ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಆದಿಶಂಕರರ ಜನ್ಮಚರಿತ್ರೆಯನ್ನು ಮತ್ತು ಅವರು ಶಿವ ಲೀಲಾವತಾರಿಗಳಾಗಿ ಜನಿಸಿದಂತಹ ವೃತ್ತಾಂತವನ್ನು ನಾವು ಅನುಭವಿಸೋದಿಕ್ಕೆ ಇಲ್ಲಿ ಕೂತಿದ್ದೀವಿ. ಆದಿಶಂಕರರ ಜನ್ಮದ, ಆದಿಶಂಕರರ ಅವತಾರದ ಘಟ್ಟ ನಮಗೆ ಸಿಗುವಂತಹದ್ದು ಅಂತ ಹೇಳಿದರೆ ಮಾಧವೀಯ ಶಂಕರ ದಿಗ್ವಿಜಯದಲ್ಲಿ. ಈ ಮಾಧವೀಯ ಶಂಕರ ದಿಗ್ವಿಜಯ ಅಂದರೆ ಏನು, ಅದು ಏತಕ್ಕಾಗಿ ನಮಗೆ ಪರಮ ಪ್ರಮಾಣ ಗ್ರಂಥ ಅಂತ ನಾವು ಇಡ್ತೀವಿ, ಆದಿಶಂಕರರ ಸಮಯವೇನು, ಇವೆಲ್ಲವನ್ನು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಇನ್ನು ಈ ಸಂಚಿಕೆಯಲ್ಲಿಯೂ ಈ ಗ್ರಂಥದ ಬಗ್ಗೆನೇ ಸ್ವಲ್ಪ ತಿಳ್ಕೊಂಡು ನಾವು ಮುಂದುವರಿಸೋಣ. ಒಟ್ಟು 16 ಸರ್ಗಗಳು. ಸರ್ಗ ಅಂತ ಹೇಳಿದರೆ ಅಧ್ಯಾಯ ಅಂತ ಅರ್ಥ. ಸರ್ಗ ಅನ್ನುವಂತಹ ಒಂದು ಮಾತು ಕೂಡ ಕಾವ್ಯಗ್ರಂಥಗಳಲ್ಲಿ ನಾವು ನೋಡ್ತೀವಿ. ಮಹಾಕಾವ್ಯಗಳು, ಕಾವ್ಯಗ್ರಂಥಗಳು ಅಂದರೆ ಇಷ್ಟು ಸರ್ಗಗಳಿರಬೇಕು, ಹೀಗಿರಬೇಕು, ಹಾಗಿರಬೇಕು ಅಂತ ಒಂದು ನಿಯಮ ಉಂಟು. ಅದನ್ನು ಸರ್ಗ ಅಂದರೆ ಅಧ್ಯಾಯ ಅಂತ ಇಟ್ಕೊಳ್ಳಿ. ಈ 16 ಸರ್ಗಗಳಲ್ಲಿಯೂ ಆದಿಶಂಕರರ ಜೀವನ ಚರಿತ್ರೆಯನ್ನು ಅತ್ಯದ್ಭುತವಾಗಿ ವಿದ್ಯಾರಣ್ಯ ಮಹಾಸ್ವಾಮಿಗಳವರು ವರ್ಣನೆಯನ್ನು ಮಾಡಿದ್ದಾರೆ, ವಿವರಿಸಿದ್ದಾರೆ. ಇಲ್ಲಿ ನಾವು ಆದಿಶಂಕರರ ಬಗ್ಗೆ ಎಷ್ಟೆಷ್ಟು ವಿಷಯಗಳನ್ನು ತಿಳ್ಕೊಳ್ಬಹುದಾಗಿದೆ ಅಂತ ಹೇಳಿದರೆ, ಇದಕ್ಕೆ ಶ್ರೀಮಠದಿಂದ ಒಂದು ಪುಸ್ತಕವನ್ನು ಕೂಡ ಮಾಧವೀಯ ಶಂಕರ ದಿಗ್ವಿಜಯದ ಬಗ್ಗೆನೇ ಪುಸ್ತಕವು ಇಲ್ಲಿ ಉಪಲಬ್ಧಿಯಲ್ಲಿ ಇದೆ. ಅದಕ್ಕೆ ವಿದ್ವಾನ್ ಎನ್ ರಂಗನಾಥ ಶರ್ಮರು, ದೊಡ್ಡ ವಿದ್ವಾಂಸರು, ಮಹಾಮಹೋಪಾಧ್ಯಾಯ ಇತ್ಯಾದಿ ಉಪಾಧಿಗಳನ್ನು ಹೊಂದಿದಂತಹವರು ಸರಳ ಭಾಷೆಯಲ್ಲಿ ಕನ್ನಡದಲ್ಲಿ ತಿಳಿಯಾಗಿ ಅದರ ಅರ್ಥವನ್ನು ಬರೆದಿದ್ದಾರೆ. ಅವಶ್ಯವಾಗಿ ಪ್ರತಿಯೊಬ್ಬರೂ ಈ ಗ್ರಂಥವನ್ನು ಮನೆಯಲ್ಲಿ ಇಟ್ಕೊಳ್ಳೇಬೇಕು. ಶ್ರೀಮಠದಲ್ಲಿ ಸಿಗತ್ತೆ, ಸುಲಭವಾಗಿ ಸಿಗತ್ತೆ. ತಾವೆಲ್ಲರೂ ನಾವು ಆದಿಶಂಕರರ ಪರಂಪರೆಗೆ ಸೇರಿದವರು ಅಂತ ಕೇವಲ ಬಾಯಲ್ಲಿ ಮಾತ್ರ ಆಡದೆ ಇಂತಹ ಅವರ ಚರಿತ್ರೆಯನ್ನು ಹೇಳುವ ಪುಸ್ತಕವನ್ನು ಕೂಡ ಮನೆಯಲ್ಲಿ ತಗೊಂಡು ಬಂದು ಇಟ್ಕೊಂಡ್ರೆ ಯಾವತ್ತೆಲ್ಲ ಒಂದು ದಿವಸ ಅಲ್ಲ ಒಂದು ದಿವಸ, ಯಾವತ್ತೋ ಒಂದು ದಿವಸ ನಾವು ಅದನ್ನು ತೆಗೆದುಕೊಂಡು ಓದಿ ಒಂದು ಸಂತೋಷಪಟ್ಟು, ಆಹಾ ಇಂತಹ ಲೀಲೆಗಳನ್ನು ಮಾಡಿದ್ದಾರಲ್ಲ ನಮ್ಮ ಗುರುಗಳು ಧನ್ಯರು ಅಂತ ನಾವು ಕೊಂಡಾಡ್ತೀವಿ. ಯಾವತ್ತೂ ಗುರುವನ್ನು ಸಾಕ್ಷಾತ್ತಾಗಿ ಎದುರುಗಡೆಯೇ ನಾವು ಶ್ಲಾಘನೆಯನ್ನು ಹೊಗಳಿಕೆಯನ್ನು ಮಾಡಬೇಕಂತೆ, ಆದರೆ ಪರೋಕ್ಷವಾಗಿ ಶಿಷ್ಯನನ್ನು ಹೊಗಳಬೇಕಂತೆ. ನಮ್ಮ ಗುರುಗಳನ್ನು ನಾವು ಪ್ರತ್ಯಕ್ಷವಾಗಿ ಎಲ್ಲರಿಗೂ ತಿಳಿಯುವಂತೆ, ಕಣ್ಣಿಗೆ ಕಟ್ಟುವಂತೆ ಇರ್ತಕ್ಕಂಥ ಈ ಗ್ರಂಥವನ್ನು ಓದಿ ಅವರನ್ನು ನಾವು ಪ್ರಶಂಸಿಸಿದರೆ ಅದಕ್ಕಿಂತಲೂ ದೊಡ್ಡದಾದ ಭಾಗ್ಯ ನಮ್ಮದು ಏನಿರ್ಬೋದು ಹೇಳಿ. ಈ ಅಧ್ಯಾಯಗಳು ಅಥವಾ ಸರ್ಗಗಳು ಅಂತ ಏನು ಇದೆಯೋ ಅದರಲ್ಲಿ ಏನೆಲ್ಲ ವಿಷಯ ಇದೆ ಅನ್ನುವಂಥದ್ದು ಆ ಗ್ರಂಥದಲ್ಲೇ ನಮಗೆ ಸಿಗತ್ತೆ. ತತ್ರಾದಿಮ ಉಪೋದ್ಘಾತಃ ದ್ವಿತೀಯೇ ತು ತದುದ್ಭವಃ ತೃತೀಯೇ ತತ್ತದಮೃತಾಂಧೋವತಾರ ನಿರೂಪಣಂ. ಮೊದಲನೇ ಸರ್ಗದಲ್ಲಿ ಉಪೋದ್ಘಾತ, ಯಾವುದೇ ಗ್ರಂಥ ಆದ್ರೂ ಉಪೋದ್ಘಾತದೊಂದಿಗೆ ಪ್ರಾರಂಭ ಆಗುತ್ತೆ. ಅಂದರೆ ಪರಿಚಯ, ಯಾವುದ್ರ ಬಗ್ಗೆ ನಾವು ಈ ಗ್ರಂಥವನ್ನು ಬರೀತಾ ಇದ್ದೀವಿ, ಏತಕ್ಕಾಗಿ ಇಂತಹ ಒಂದು ಸನ್ನಿವೇಶ ಬಂದಿತ್ತು, ಈ ಹಿನ್ನೆಲೆಗಳು ಮತ್ತು ಇದಕ್ಕೆ ಬೇಕಾಗಿರುವಂತಹ ಸಪೋರ್ಟಿವ್ ಅಂದರೆ ಅದಕ್ಕೆ ಬಲ, ಒಂದು ರೀತಿಯಾದ ಬಲವನ್ನು ಕೊಡ್ತಕ್ಕಂಥ ವಿಷಯಗಳನ್ನು ಹೇಳ್ತಕ್ಕಂತಹದ್ದು ಉಪೋದ್ಘಾತದ ಲಕ್ಷಣ. ಉಪೋದ್ಘಾತ ಉಪಸಂಹಾರ ಅಂತ. ಉಪೋದ್ಘಾತ ಅಂದರೆ ಪ್ರಾರಂಭದ ಇಂಟ್ರೊಡಕ್ಷನ್, ಪರಿಚಯಾತ್ಮಕವಾದಂತಹ ವಿಷಯಗಳು. ಉಪಸಂಹಾರ ಅಂದರೆ ಕಡೆಯಲ್ಲಿ ಮುಗಿಸುವಂತಹದ್ದು, ಕನ್ಕ್ಲೂಷನ್ ಅಂತ ನಾವು ಆಂಗ್ಲ ಭಾಷೆಯಲ್ಲಿ ಹೇಳ್ತೀವಿ. ಹೀಗೆ ತತ್ರಾದಿಮ ಉಪೋದ್ಘಾತ, ಮೊದಲನೇದು ಯಾವುದು ಅಂದರೆ ಉಪೋದ್ಘಾತ. ದ್ವಿತೀಯೇತು ತದುದ್ಭವ, ಎರಡನೇ ಅಧ್ಯಾಯ ಅಥವಾ ಸರ್ಗದಲ್ಲಿ ಪರಮ ಶಿವನಾದಂತಹ ಮಹೇಶ್ವರನು ಅವತಾರಿಸಿದಂತಹದ್ದನ್ನು ವರ್ಣನೆ ಮಾಡಲಾಗಿದೆ. ಇನ್ನು ನೀವು ನೋಡಿ, ಯಾವುದೇ ಅವತಾರಗಳಾದರೂ ಕೇವಲ ಆ ಭಗವಂತ ಮಾತ್ರ ಅವತರಿಸಲ್ಲ, ಅದಕ್ಕೆ ಆ ಅವತಾರದ ಮುಖ್ಯವಾದ ಉದ್ದೇಶವನ್ನು ಈಡೇರಿಸುವಂತಹದ್ದಕ್ಕೆ ಬೇರೆ ಬೇರೆ ದೇವತೆಗಳು ಕೂಡ ಅವತರಿಸ್ತಾರೆ. ಉದಾಹರಣೆಗೆ ಈಗ ನಾವೆಲ್ಲ ಹೇಳೋದುಂಟು, ಮಹಾವಿಷ್ಣುವಿನ ಅವತಾರ ಯಾರು ಅಂತ ಕೇಳಿದರೆ ಕೂಡಲೇ ಶ್ರೀರಾಮಾವತಾರ, ಕೃಷ್ಣಾವತಾರ, ನರಸಿಂಹಾವತಾರ ಈ ರೀತಿ ಹೇಳ್ತೀವಿ. ಹಾಗೆ ಲಕ್ಷ್ಮಣಸ್ವಾಮಿ ಯಾರ ಅವತಾರ ಅಂತ ಹೇಳ್ತೀವಿ, ಒಂದು ದೇವತೆಯ ಅವತಾರ, ಆದಿಶೇಷನ ಅವತಾರ. ಹೀಗೆಲ್ಲ ಆ ಒಂದು ಮೂಲ ರೂಪ ಏನಿದೆಯೋ ಅಲ್ಲಿರ್ತಕ್ಕಂತಹ ಯಾವ ಒಂದು ಪರಿವಾರದವರಿದ್ದಾರೋ ಅವರೆಲ್ಲರೂ ಕೂಡ ಈ ದೇವತೆಯ ಅವತಾರವಾಯಿತು ಅಂದರೆ ಆಯಾಯ ದೇವತೆಗಳು ಅವರವರ ಪಾತ್ರವನ್ನು ವಹಿಸಲು ಅವತರಿಸ್ತಾರಂತೆ. ಈ ವಿಷಯವನ್ನು ಯಾರು ಹೇಳಿದ್ದಾರೆ, ಎಲ್ಲಿ ಹೇಳಿದ್ದಾರೆ ಅಂದರೆ ವಿದ್ಯಾರಣ್ಯರು ಹೇಳಿದ್ದಾರೆ. ಎಲ್ಲಿ? ಮೂರನೇ ಸರ್ಗದಲ್ಲಿ. ತೃತೀಯೇ ತತ್ತದಮೃತಾಂಧೋವತಾರ ನಿರೂಪಣಂ, ಚತುರ್ಥ ಸರ್ಗೇ ತಚ್ಛುದ್ಧಾಷ್ಟಮ ಪ್ರಾಕ್ಚರಿತಂ ಸ್ಥಿತಂ. ಆಚಾರ್ಯರ ವಿಷಯದಲ್ಲಿ ಇರ್ತಕ್ಕಂತಹ ಅವರ ಚರಿತ್ರೆ, ಆ ಪರಿಶುದ್ಧವಾದ ಚರಿತ್ರೆ, ಎಷ್ಟು ಚರಿತ್ರೆ ಎಷ್ಟು ವರ್ಷದವರೆಗೂ ಇದೆ ಅಂದರೆ ಅವರ 8ನೇ ವಯಸ್ಸಿನವರೆಗೂ ಇದ್ದಂಥ ಚರಿತ್ರೆಯನ್ನು 4ನೇ ಸರ್ಗದಲ್ಲಿ ಹೇಳಲಾಗಿದೆ. ಚತುರ್ಥ ಸರ್ಗೆ ತಚ್ಛುದ್ಧಾಷ್ಟಮ ಪ್ರಾಕ್ಚರಿತಂ ಸ್ಥಿತಂ. ಪೂರ್ವಾಶ್ರಮದ ವೃತ್ತಾಂತಗಳು, ಆ ಚಿಕ್ಕ ವಯಸ್ಸಿನಲ್ಲಿ ನಡೆಸಿದಂತಹ ಯಾವ ಲೀಲೆಗಳು, ಇವೆಲ್ಲವೂ ಕೂಡ ಅದ್ಭುತವಾದಂತಹ ಕೆಲವೊಂದು ಅನನ್ಯ ಸದೃಶವಾದಂತಹ ಪ್ರತಿಭೆಗಳು, ಇವೆಲ್ಲವೂ ಕೂಡ 4ನೇ ಸರ್ಗದಲ್ಲಿ ಹೇಳಿದ್ದಾರೆ. ಚತುರ್ಥ ಸರ್ಗೇ ತಚ್ಛುದ್ಧಾಷ್ಟಮ ಪ್ರಾಕ್ಚರಿತಂ ಸ್ಥಿತಂ. ಪಂಚಮೇ ತದ್ಯೋಗ್ಯ ಸುಖಾಶ್ರಮ ಪ್ರಾಪ್ತಿ ನಿರೂಪಣಂ. ತದ್ಯೋಗ್ಯ ಸುಖಾಶ್ರಮ, ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದಂತಹ ವಿಷಯವನ್ನು 5ನೇ ಸರ್ಗದಲ್ಲಿ ಹೇಳಿದ್ದಾರೆ. ಪಂಚಮೇ ತದ್ಯೋಗ್ಯ ಸುಖಾಶ್ರಮ ಪ್ರಾಪ್ತಿ ನಿರೂಪಣಂ.
ಅತ್ಯಂತ ಸುಖವನ್ನು ಕೊಡ್ತಕ್ಕಂತಹ ಆಶ್ರಮ ಅದು ಸನ್ಯಾಸಾಶ್ರಮ. ಅಂತಹ ಆದಿಶಂಕರರು ಸನ್ಯಾಸಾಶ್ರಮವನ್ನು ತೆಗೆದುಕೊಂಡಂತಹ ವಿಷಯವೂ ಐದನೇ ಸರ್ಗದಲ್ಲಿ ನಮಗೆ ಸಿಗತ್ತೆ. ಮಹತಾ ನೇಹಸಾ ಯೈಷಾ ಸಂಪ್ರದಾಯಾಗತಾಗತ ತಸ್ಯಾಹ ಶುದ್ಧಾತ್ಮವಿದ್ಯಾಯಾಃ ಷಷ್ಠೇ ಸರ್ಗೇ ಪ್ರತಿಷ್ಠಿತಿಃ. ತುಂಬ ಕಾಲದಿಂದ ಸಂಪ್ರದಾಯಾನುಸಾರವಾಗಿ ಬಂದಂತಹ ಯಾವ ಒಂದು ಶುದ್ಧ ಆತ್ಮವಿದ್ಯೆ ಅನ್ನೋದಿತ್ತೋ ಅದು ಲುಪ್ತವಾಗ್ತಾ ಇತ್ತೋ ಅಂತಹ ವಿಷಯ ಆತ್ಮವಿದ್ಯಾ ಪ್ರತಿಷ್ಠಾ ಅನ್ನತಕ್ಕಂತಹ ವಿಷಯವನ್ನು ಆರನೇ ಸರ್ಗದಲ್ಲಿ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ನೋಡಿ, ನಮಗೆ ಈ ಆತ್ಮವಿದ್ಯೆಯ ವಿಚಾರ ಮತ್ತು ಇದಕ್ಕೆ ಯಾಕೆ ಇದರ ಪ್ರತಿಷ್ಠೆಗಾಗಿ ಪರಮೇಶ್ವರ ಅವತರಿಸಿದ ಅನ್ನುವಂತಹ ವಿಷಯ, ಅದನ್ನು ಪ್ರತಿಷ್ಠೆ ಮಾಡುವುದಕ್ಕೆ ಏನಾಯಿತು ಅನ್ನುವ ವಿಷಯ, ಇವೆಲ್ಲವೂ ಕೂಡ ಆರನೇ ಸರ್ಗದಲ್ಲಿ ಇದೆ. ಅದು ಬಹಳ ಕಾಲದಿಂದ, ಹಿಂದಿನ ಕಾಲದಿಂದ ನಮಗೆ ಸಂಪ್ರದಾಯಾನುಸಾರವಾಗಿ ಬಂದಂತಹ ವಿದ್ಯೆ ಅದು ಲುಪ್ತವಾಗ್ತಾ ಇತ್ತು. ಅದನ್ನು ಪುನಃ ಪ್ರತಿಷ್ಠೆ ಮಾಡುವ ಬಗೆ ಹೇಗೆ ಅನ್ನುವಂತಹ ವಿಷಯವನ್ನು ಹೇಳ್ತಾರೆ. ತದ್ವ್ಯಾಸಾಚಾರ್ಯ ಸಂದರ್ಶ ವಿಚಿತ್ರಂ ಸಪ್ತಮೇ ಸ್ಥಿತಂ. ಇನ್ನು ಏಳನೇ ಸರ್ಗದಲ್ಲಿ ವೇದವ್ಯಾಸರ ಸಂದರ್ಶನವನ್ನು ಇಲ್ಲಿ ಹೇಳಲಾಗಿದೆ. ಅದು ಅತ್ಯಂತ ಆಶ್ಚರ್ಯಕರವಾದ ಸಂಗತಿ. ಆ ಏಳನೇ ಸರ್ಗ ನಾವು ಮುಟ್ಟುವಂತಹ ಸಂದರ್ಭದಲ್ಲಿ ಹೇಳ್ತೀನಿ. ವ್ಯಾಸರು ಯಾವ ರೀತಿಯೆಲ್ಲ ಪರೀಕ್ಷೆ ಮಾಡಿದರು ಆದಿಶಂಕರರನ್ನು, ಅದಕ್ಕೆ ಆದಿಶಂಕರರು ಯಾವ ರೀತಿ ಪ್ರತಿಕ್ರಿಯಿಸಿದರು ಅನ್ನುವಂತಹ ವಿಷಯವನ್ನು ಸಪ್ತಮ ಸರ್ಗದಲ್ಲಿ, ಅಂದರೆ ಏಳನೆಯ ಸರ್ಗದಲ್ಲಿ ಹೇಳಿದ್ದಾರೆ. ಸ್ಥಿತೋಷ್ಟಮೇ ಮಂಡನಾರ್ಯ ಸಂವಾದೋ ನವಮೇ ಮುನೇಃ. ಎಂಟನೇ ಸರ್ಗದಲ್ಲಿ ಮಂಡನ ಮಿಶ್ರರ ಜೊತೆ ವಾದವನ್ನು ಮಾಡುವುದಕ್ಕಾಗಿ ಆದಿಶಂಕರರು ಅವರ ಜಾಗದಲ್ಲಿ ಬಂದಿರ್ತಾರೆ. ಎಂತಹ ಜಾಗವಾಗಿರುತ್ತದು, ಅವರ ಮನೆ ಹೇಗಿತ್ತು, ಅವರ ಮನೆಯಲ್ಲಿ ಅತ್ಯಂತ ವಿಚಿತ್ರವಾದ ಕೆಲವೊಂದು ಘಟನೆಗಳನ್ನೆಲ್ಲ ನೋಡಿದರು ಆದಿಶಂಕರರು. ಅವತ್ತು ಅವ್ರ ಮನೆಯಲ್ಲಿ ಏನು ನಡೀತಾ ಇತ್ತು ಇವೆಲ್ಲವೂ ಅದ್ಭುತವಾಗಿ ಹೇಳಿ ಅವರನ್ನು ವಾದಕ್ಕಾಗಿ ಬರಮಾಡಿಕೊಳ್ತಾರೆ. ಮಂಡನ ಮಿಶ್ರರು ಮುಂದೆ ಸುರೇಶ್ವರಾಚಾರ್ಯರಾಗ್ತಾರೆ. ಇದನ್ನು ಅವರು ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಆ ವಾದದಲ್ಲಿ ಒಂದು ನ್ಯಾಯಾಧೀಶರ ಸ್ಥಾನ ಬೇಕಾಗತ್ತೆ. ಆಗ ಆ ಮಂಡನ ಮಿಶ್ರರ ಧರ್ಮಪತ್ನಿಯಾದಂತಹ ಉಭಯ ಭಾರತಿಯವರನ್ನು ಇಲ್ಲಿ ಅವರ ಆ ವಾದಕ್ಕೆ ಸಾಕ್ಷಿಯಾಗಿದ್ದು ನೀವು ವಾದದ ತೀರ್ಪನ್ನು ಕೊಡ್ತಕ್ಕಂಥವರಾಗಿರಬೇಕು ಅಂತ ಹೇಳಿ ಆ ವಾದವನ್ನೆಲ್ಲ ಮಾಡಿ ಆಚಾರ್ಯರ ಆ ಸರ್ವಜ್ಞತ್ವ ಅನ್ನುವಂತಹದ್ದು ಅತ್ಯಂತ ಅದ್ಭುತವಾಗಿ ಇಲ್ಲಿ ನಿರೂಪಣೆ ಮಾಡಿದೆ. ಅದನ್ನೇ ನವಮೇ ಮುನೇಹೇ ವಾಣೀ ಸಾಕ್ಷಿಕ ಸಾರ್ವಜ್ಞ ನಿರ್ವಾಹೋಪಾಯ ಚಿಂತನಂ. ಅವರ ಸರ್ವಜ್ಞತ್ವ ಅನ್ನುವಂಥದ್ದು ಹೇಗಿತ್ತು ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದರೆ ಈ 9ನೇ ಸರ್ಗವನ್ನು ತಿಳ್ಕೊಳ್ಬಹುದು. ಇದನ್ನು ಓದಿದರೆ ಅವರು ಯಾವ ರೀತಿ ವಾದವನ್ನು ಮಾಡಿದರು ಅನ್ನುವಂತಹದ್ದನ್ನು ಸ್ಪಷ್ಟವಾಗಿ ನಮಗೆ ತಿಳಿಯುತ್ತೆ. ಇನ್ನು ದಶಮೇ ಯೋಗಶಕ್ತ್ಯ ಭೂಪತಿಕಾಯ ಪ್ರವೇಶನಂ. ಅಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಎಲ್ಲವನ್ನ ತಿಳ್ಕೊಂಡಂತಹ ವಿಷಯ ಸರ್ವಜ್ಞ ಅಂದರೆ ಏನರ್ಥ? ಸರ್ವಂ ಜಾನಾತಿ ಇತಿ ಸರ್ವಜ್ಞ. ನಾವೆಲ್ಲ ಸ್ವಲ್ಪ ತಿಳ್ಕೊಂಡಿದ್ದೀವಿ, ಅದಕ್ಕೆ ನಾವು ಅಲ್ಪಜ್ಞರು. ಹೀಗೆ ಸರ್ವಜ್ಞ ಅಂತ ಆಗಬೇಕು ಅಂದರೆ ಅಲ್ಲಿ ಆ ಉಭಯ ಭಾರತಿಯು ಯಾವುದೋ ಒಂದು ಕಾಮಶಾಸ್ತ್ರದ ವಿಷಯವನ್ನು ಕೇಳಿದಾಗ ಒಬ್ಬ ಭೂಪತಿಯ ಕಾಯ ಅಂದರೆ ಪರಕಾಯ ಪ್ರವೇಶವನ್ನು ಮಾಡಿ ಅದನ್ನು ಕೂಡ ತಿಳಿದು ಪುನಃ ಈ ಶರೀರದೊಳಗೆ ಬಂದು ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಕ್ಕಂತಹ ಒಂದು ಸಂದರ್ಭ ಇತ್ತು. ಆಗ ಅಮರುಕ ಎಂಬ ರಾಜನ ಶರೀರದೊಳಗಡೆ ಅವರು ಪ್ರವೇಶ ಮಾಡಿದರು ಅನ್ನುವ ಕಥೆಯು 10ನೇ ಸರ್ಗದಲ್ಲಿ ಹೇಳಿದ್ದಾರೆ. ದಶಮೇ ಯೋಗಶಕ್ತ್ಯ ಭೂಪತಿಕಾಯ ಪ್ರವೇಶನಂ ಬುದ್ಧ್ವಾ ಮೀನಧ್ವಜಕಲಾಸ್ತತ್ಪ್ರಸಂಗ ಪ್ರಪಂಚನಂ ಸರ್ಗ ಏಕಾದಶೇತೂಗ್ರಭೈರವಾಭಿಧ ನಿರ್ಜಯ. ಅಲ್ಲದೆ ಈ ಕಾಮಶಾಸ್ತ್ರವನ್ನು ಪರಕಾಯ ಪ್ರವೇಶವನ್ನು ಮಾಡಿ ಆದಿಶಂಕರರು ತಿಳಿದರು ಅನ್ನುವಂತಹ ವಿಷಯ ಹೇಳಿದ್ನಲ್ಲ, ಅದನ್ನೇ ವಿಸ್ತಾರವಾಗಿ 10ನೇ ಸರ್ಗದಲ್ಲಿ ಇಲ್ಲಿ ಹೇಳಲ್ಪಟ್ಟಿದೆ. ಮೀನಧ್ವಜ ಅಂತ ಹೇಳಿದರೆ ಕಾಮದೇವರು, ಮನ್ಮಥ. ಆ ಮೀನಧ್ವಜನಾದ ಕಾಮನ ಶಾಸ್ತ್ರವನ್ನು ತಿಳ್ಕೊಳ್ಳುವಂತಹ ಯಾವ ಒಂದು ವಿಷಯ ಇತ್ತೋ ಅಲ್ಲಿ ಅದನ್ನು ತಿಳಿಸಿದ್ದಾರೆ. ಸರ್ಗ ಏಕಾದಶೇತೂಗ್ರಭೈರವಾಭಿಧ ನಿರ್ಜಯ.
11ನೇ ಸರ್ಗದಲ್ಲಿ ಇದು ನೋಡಿ, ಆದಿಶಂಕರರನ್ನ ಆಲಯಂ ಕರುಣಾಲಯಂ ಅಂತ ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ, ಅದನ್ನು ಈ ಕಡೆ ಅರ್ಥ ಮಾಡ್ತೀವಿ. ಶ್ರುತಿ ಸ್ಮೃತಿ ಇತ್ಯಾದಿಗಳಿಗೆ ಅವರು ಮನೆ ಇದ್ದಂಗೆ, ಕರುಣೆಗೆ ಅವರು ಅದೇ ಆಶ್ರಯವನ್ನು ಕೊಟ್ಟಂತಹವರಾಗಿದ್ದರು. ಅಂದರೆ ಅಷ್ಟು ಕರುಣಾಮೂರ್ತಿಗಳಾಗಿದ್ದರು. ಎಲ್ಲಿವರೆಗೂ ಅಂದರೆ ಯಾರಿಗಾದ್ರೂ ಒಂದು ಒಳ್ಳೆಯದಾಗತ್ತೆ ಅಂದರೆ ಅವ್ರ ಶರೀರದ ಬಗ್ಗೆ ಕೂಡ ಅವ್ರು ಯೋಚಿಸ್ತಾ ಇರಲಿಲ್ಲ. ಒಂದು ಘಟ್ಟ ಬಂತು, ಅದನ್ನು ವಿಸ್ತಾರವಾಗಿ ನಾನು ಹೇಳ್ತೀನಿ. ಯಾರೋ ಏನೋ ಸಾಧನೆ ಮಾಡ್ಕೊಂಡು ಸಿದ್ಧಿ ಆಗಬೇಕು ಅನ್ನೋದಕ್ಕೋಸ್ಕರ ಆದಿಶಂಕರರ ಹತ್ರ ಬಂದು, ನನಗೆ ಸರ್ವಜ್ಞನಾದ ಒಬ್ಬ ವ್ಯಕ್ತಿಯ ತಲೆ ಬೇಕು, ಅವನ ತಲೆಯನ್ನು ನಾನು ಕಡಿದು ಬಲಿಯನ್ನು ಕೊಟ್ಟರೆ ನನಗೆ ಎಲ್ಲವೂ ಸಿದ್ಧಿಸತ್ತೆ ಅಂತ ಹೇಳಿದರೆ, ಆಗ ಕೂಡಲೇ ಆದಿಶಂಕರರು ಹೇಳ್ತಾರೆ, ಧಾರಾಳವಾಗಿ ನನ್ನ ತಲೆ ತೊಗೊಂಡು ಹೋಗ್ಬೋದಪ್ಪ, ಆದರೆ ನನ್ನ ಶಿಷ್ಯರು ಸುತ್ತೂರು ಇದ್ದಾರೆ, ನಾಳೆ ಮಧ್ಯಾಹ್ನ 12 ಗಂಟೆ ಸಮಯಕ್ಕೆ ಬಾ, ಮಧ್ಯಾಹ್ನ ಅವರೆಲ್ಲ ಪಾಠ ಮುಗಿಸಿ ಅವರವ್ರವ್ರವ್ರ ಕೆಲಸ ಮಾಡ್ಕೊಳ್ತಿರ್ತಾರೆ, ಒಬ್ಬ ಬಟ್ಟೆ ಒಗೀತಾ ಇರ್ತಾನೆ, ಇನ್ನೊಬ್ಬ ಭಿಕ್ಷೆಗೆ ಹೋಗಿರ್ತಾನೆ. ಈ ರೀತಿಯಾದಂತಹ ವಿಷಯಗಳಿದ್ದಾಗ ನಾವು ಆಗ ಸ್ವಲ್ಪ ಏಕಾಂತದಲ್ಲಿ ಇರ್ತೀವಿ. ಇದ್ದಂಥ ಸಂದರ್ಭದಲ್ಲಿ ನೀನು ಬಂದು ನಿನ್ನ ಕೆಲಸ ಪೂರೈಸು ಅಂದ್ರಂತೆ. ಈ ರೀತಿ ಆ ಒಂದು ಕಥೆಯನ್ನು ಏಕಾದಶೇ ತು ಉಗ್ರ ಭೈರವ ಅಂತ ಅವನ ಹೆಸರು, ಅವನನ್ನು ಜಯಿಸಿದಂತಹ ಕಥೆಯನ್ನು ಹೇಳಲ್ಪಟ್ಟಿದೆ. ದ್ವಾದಶೇ ಹಸ್ತಧಾತ್ರಾರ್ಯ ತೋಟಕೋ ಭಯ ಸಂಶ್ರಯ. ಹಸ್ತಧಾತ್ರಿ ಆರ್ಯ, ಆರ್ಯ ಅಂದರೆ ಆಚಾರ್ಯರು, ಹಸ್ತಧಾತ್ರಿ, ಧಾತ್ರಿ ಅಂದರೆ ಏನು ಗೊತ್ತಾ ನಿಮಗೆ? ಈ ನಲ್ಲಿಕಾಯಿ, ನಲ್ಲಿಕಾಯನ್ನು ಧಾತ್ರಿ ಹೋಮ, ಧಾತ್ರಿ ಧಾತ್ರಿ ಶಬ್ದದಲ್ಲೆಲ್ಲ ನಾವು ಬಳಸ್ತಿರ್ತೀವಿ. ಹಸ್ತಧಾತ್ರಿ ಅಂದರೆ ಹಸ್ತಾಮಲಕ ಅಂತ. ಹಸ್ತಾಮಲಕಾಚಾರ್ಯರ ಚರಿತ್ರೆ ಮತ್ತು ತೋಟಕಾಚಾರ್ಯರ ಚರಿತ್ರೆ, ಇದನ್ನು ನಾವು ಯಾವ ರೀತಿ ಇವರು ಶಿಷ್ಯರಾದರು ಆದಿಶಂಕರರಿಗೆ ಅನ್ನುವಂತಹದ್ದನ್ನು 12ನೇ ಸರ್ಗದಲ್ಲಿ ತಿಳ್ಕೊಳ್ಬಹುದು. ಇನ್ನು 13ನೇ ಸರ್ಗದಲ್ಲಿ ವಾರ್ತಿಕಾಂತ ಬ್ರಹ್ಮವಿದ್ಯಾಚಾಲನಂತು ತ್ರಯೋದಶೇ. 13ನೇ ಸರ್ಗದಲ್ಲಿ ವಾರ್ತಿಕ ಪರ್ಯಂತವಾದ ಬ್ರಹ್ಮವಿದ್ಯೆಯ ಪ್ರಚಾರವನ್ನು ಯಾವ ರೀತಿಯಾಗಿ ಮಾಡಿದರು ಅವರು, ವಾರ್ತಿಕಾಂತವಾದ ಬ್ರಹ್ಮವಿದ್ಯೆಯ ಪ್ರಚಾರ ಯಾವ ರೀತಿ ನಡೆಸಿದ್ರು ಅನ್ನುವಂಥದ್ದಿದೆ. ಚತುರ್ದಶೇ ಪದ್ಮಪಾದ ತೀರ್ಥಯಾತ್ರಾ ನಿರೂಪಣಂ. ಪದ್ಮಪಾದಾಚಾರ್ಯರು ತೀರ್ಥಯಾತ್ರೆಗೆ ಹೋಗಬೇಕು ಅಂತ ಹೊರಡ್ತಾರೆ. ಆಗ ಆದಿಶಂಕರರು ಏನು ಬೇಕಾಗಿಲ್ಲ ಅಂತ ಹೇಳ್ತಾರೆ, ಆದರೂ ಅವ್ರು ಕೇಳಲ್ಲ, ಅದರಿಂದ ಸಮ್ಮತಿ ಕೊಟ್ಟು ಕಳಿಸ್ತಾರೆ. ಅದರಿಂದ ಏನೆಲ್ಲ ತೊಂದರೆ ಆಯಿತು ಅನ್ನುವಂಥದ್ದು ಕೂಡ ಇದೆ ಒಂದು ಕಡೆ. ಅಷ್ಟೇ ಅಲ್ಲದೆ ಗುರುಗಳ ಮಹಿಮೆಯೂ ಕೂಡ ಅದರಲ್ಲಿ ತಿಳಿಯುತ್ತೆ. ಹಾಗಾಗಿಯೇ ಇಲ್ಲಿ ಆ 14ನೇ ಸರ್ಗದಲ್ಲಿ ಪದ್ಮಪಾದಾಚಾರ್ಯರ ತೀರ್ಥಯಾತ್ರೆಯನ್ನು ಹೇಳಲ್ಪಟ್ಟಿದೆ. ಸರ್ಗೇ ಪಂಚದಶೇ ತೂಕ್ತಂ.
ತದಾಶಾ ಜಯ ಕೌತುಕಂ. ದಿಗ್ವಿಜಯ ಅಂತಾರೆ. ದಿಕ್ ಅನ್ನೋದಕ್ಕೆ ಇನ್ನೊಂದು ಪದ ಆಶಾ ಅಂತ. ಇಲ್ಲಿ ಅದನ್ನೇ ಬಳಸಿ ಹೇಳ್ತಾ ಇದ್ದಾರೆ. ಸರ್ಗೆ ಪಂಚದಶೆ, 15ನೇ ಸರ್ಗದಲ್ಲಿ ಉಕ್ತಂ ತು ಉಕ್ತಂ ತೂಕ್ತಂ ಹೇಳಲ್ಪಟ್ಟಿದೆ. ಏನು? ತದಾಶಾಜಯ ಕೌತುಕಂ. ಎಲ್ಲ ಆಶಾ ಅಂದರೆ ದಿಕ್ಕುಗಳು, ಎಲ್ಲ ದಿಕ್ಕುಗಳಿಗೂ ಹೋಗಿ ಯಾವ ರೀತಿ ಎಲ್ಲರನ್ನ ಆ ವೇದದ ಪ್ರಾಮಾಣ್ಯತೆಯನ್ನು ಇಟ್ಕೊಂಡು ಅದನ್ನೇ ವಿಶೇಷವಾಗಿ ಆ ವೇದ ಪ್ರಾಮಾಣ್ಯದ ಮುಖಾಂತರವಾಗಿ ಶಾಸ್ತ್ರವನ್ನು ಅವಲಂಬಿಸಿ ಅವರನ್ನು ಜಯಿಸಿದಂತಹ ವಿಷಯವನ್ನು ನಾವು ತಿಳ್ಕೊಳ್ಬಹುದು. ಷೋಡಶೇ ಶಾರದಾ ಪೀಠವಾಸಸ್ತಸ್ಯ ಮಹಾತ್ಮನಃ. ಕಾಶ್ಮೀರದ ಶಾರದಾ ಪೀಠವನ್ನು, ಸರ್ವಜ್ಞ ಪೀಠವನ್ನು ಆರೋಹಣ ಮಾಡಿದಂತಹ ಚರಿತ್ರೆ 16ನೇ ಸರ್ಗದಲ್ಲಿ ಉಲ್ಲಿಖಿತವಾಗಿದೆ. ಇಂತಹ 16 ಸರ್ಗಗಳನ್ನು ಈ ಮಾಧವೀಯ ಶಂಕರ ದಿಗ್ವಿಜಯ ಹೊಂದಿದೆ. ಎಲ್ಲ ಶ್ಲೋಕಗಳಿಗೂ ನಾವು ಹೇಳೋಕ್ಕಾಗತ್ತಾ ಅಂದರೆ ನಮಗಷ್ಟು ಬುದ್ಧಿ ಇಲ್ಲ, ಸಮಯ ಇರಬಹುದು, ಆದರೆ ಯೋಗ್ಯತೆಯೂ ಇರಬೇಕಲ್ವೇ. ಆದರೂ ಗುರುಗಳ ಮೇಲೆ ಭಾರ ಹಾಕಿ ಯಥಾಮತಿ ಇದನ್ನು ಹೇಳ್ತಾ ಇದ್ದೀವಿ. ಇದನ್ನು ತಿಳ್ಕೊಂಡ್ರೆ ಏನಾಗತ್ತೆ ಅಂತ ಅಲ್ಲೇ ಹೇಳಿದರು. ಇತಿ ಷೋಡಶಭಿಃ ಸರ್ಗೈಃ ವ್ಯುತ್ಪಾದ್ಯಾ ಶಾಂಕರೀ ಕಥಾ ಸೈಷಾ ಕಲಿಮಲಚ್ಛೇತ್ರೀ ಸಕೃತ್ಶ್ರುತ್ಯಾಪಿ ಕಾಮದ. ಒಮ್ಮೆ ಇದನ್ನು ಕೇಳಿದರು ನಮಗೇನು ಬೇಕೋ ಆ ಇಷ್ಟಾರ್ಥಗಳು ನೆರವೇರುವುದು ಮಾತ್ರವಲ್ಲದೆ ಕಲಿಮಲಚ್ಛೇತ್ರಿ, ಈ ಕಲಿದೋಷಗಳಿಂದ ಉತ್ಪತ್ತಿಯಾದ ಕ್ಲೇಶವನ್ನು ಅದು ತೆಗೆದುಹಾಕತ್ತೆ ಅಂತ ಹೇಳಿ ನಾನಾ ಪ್ರಶ್ನೋತ್ತರೈ ರಮ್ಯಾ ವಿದಾಮಾರಭ್ಯತೆ ಮುದೆ. ಈ ರೀತಿ ರಮ್ಯವಾದ ಕಥಾ ಏನಿದೆಯೋ ಆ ಕಥೆಯನ್ನು ವಿದ್ವಾಂಸರ ಆನಂದವಾಗಲಿ ಅಂತ ನಾನು ಬರೀತಾ ಇದ್ದೀನಿ. ಅಂದರೆ ವಿದ್ವಾಂಸರಿಗೂ ಆನಂದ ಆಗಬೇಕು ಅನ್ನೋದಕ್ಕೋಸ್ಕರ ಬರೀತಾ ಇದ್ದೀನಿ, ಅವ್ರಿಗೆ ಮಾತ್ರ ಅಂತಲ್ಲ. ಅವಾಗ ಅವ್ರಿಗಾಯಿತು ನನಗೇನು ಅಂತ ಹೇಳಿದರೆ ಹಾಗಲ್ಲ, ಅವರೂ ಕೂಡ ಸಂತೋಷ ಪಡಲಿ. ಯಾಕೆ? ವಿದ್ವಾನ್ ಅವರನ್ನು ದೋಷಜ್ಞ ಅಂತ ಅಮರಕೋಶದಲ್ಲಿ ಒಂದು ಮಾತು ಹೇಳ್ತಾರೆ. ದೊಡ್ಡ ಪಂಡಿತರಾಗಿದ್ದರೆ ಅವರು ಇನ್ನೊಬ್ಬರು ಮಾಡಿದಂಥ ದೋಷವನ್ನೇ ನೋಡ್ತಿರ್ತಾರೆ ಹೊರತು ಗುಣಗ್ರಾಹಿಗಳಾಗಿರುವಂಥವ್ರು ತುಂಬ ಕಡಿಮೆ. ಅಂಥವರು ಕೂಡ ಈ ಗ್ರಂಥವನ್ನು ಒಪ್ಪುವಂತಾಗಲಿ ಅಂತ ಹೇಳಿ ಒಂದು ಚಿಕ್ಕದಾದ ಪರಿಚಯ ಗ್ರಂಥದ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಈ ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡುವ ಮುಖಾಂತರವಾಗಿ ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ,